Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನಿಲ್ಲಿ ಪಾರಿಜಾತ ಬತ್ತಿನ ಮಾಡ್ಕೊತಿದ್ದೀನಿ. ಅದಕ್ಕೆ ಈ ಥರ ಹತ್ತಿನ ತಗೊಂಡಿದ್ದೀನಿ, ಮತ್ತೆ ಒಂದು ಸ್ವಲ್ಪ ಹಾಲು ತಗೊಂಡಿದ್ದೀನಿ, ನೀರು ಹಾಕಿ ತೆಳು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅದನ್ನು. ಪಾರಿಜಾತ ಹೂವು ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾದಂಥ ಹೂವು. ನೋಡಿ, ಸ್ವಲ್ಪ ಈ ಥರ ಹತ್ತಿ ತಗೊಂಡು ಉದ್ದಕ್ಕೆ ಸ್ವಲ್ಪ ಮಾಡ್ಕೊಬೇಕು. ಮಾಡ್ಕೊಂಡು ಅದನ್ನ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಹಾಲನ್ನ ಕೈಗಚ್ಕೊಂಡು ಇದನ್ನ ಈ ಥರ ಸುತ್ತಬೇಕು. ಹಂಗೆ ಸುತ್ತಿದ್ರೆ ಅದು ಹೂ ಬತ್ತಿ ಥರ ಆಗುತ್ತೆ. ನೋಡಿ, ಹೂ ಬತ್ತಿ ಥರ ರೆಡಿ ಆಯಿತು. ಅದಾದ್ಮೇಲೆ ಮತ್ತೆ ಇನ್ನೊಂದು ಕಡೆನೂ ಅದೇ ಥರ ಸುತ್ಕೊಬೇಕು. ಒಂದು ಕಡೆ ಉದ್ದ ಇರಬೇಕು, ಇನ್ನೊಂದು ಕಡೆ ತುಂಡಕ್ಕಿರಬೇಕು. ನೋಡಿ, ಮತ್ತೆ ಹಾಲು ಹಚ್ಕೊಂಡು ನಾನು ಈ ಥರ ಅದನ್ನು ರೆಡಿ ಮಾಡ್ಕೊತಿದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬಹುದು. ನೋಡಿ, ಈ ಥರ ರೆಡಿ ಆಯಿತು. ಒಂದು ಕಡೆ ಉದ್ದ, ಒಂದು ಕಡೆ ತುಂಡ ಇರಬೇಕದು. ಇದೇ ಥರ ನಾನು ಐದನ್ನ ರೆಡಿ ಮಾಡ್ಕೊತಿದ್ದೀನಿ, ಐದು ದಳಗಳನ್ನ. ನೋಡಿ, ಈ ಥರ ಮಾಡಿಕೊಂಡು ಇಟ್ಕೊಳ್ಬೇಕು. ಲಕ್ಷ್ಮಿಗೂ ತುಂಬ ಪ್ರಿಯವಾದಂಥ ಹೂವು ಪಾರಿಜಾತ. ನಾನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿರೋದ್ರಿಂದ ಎಲ್ಲ ರೆಡಿ ಮಾಡಿ ಇಟ್ಕೊತಿದ್ದೀನಿ ಹಬ್ಬಕ್ಕೆ ಅಂತ. ನಾನಿಲ್ಲಿ ಐದು ದಳಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದೀನಿ. ನೋಡಿ, ಈ ಥರ ಮೊದಲಿಗೆ ಹೂಬತ್ತಿ ಥರ ಮಾಡಿಕೊಂಡು ಅದಾದಮೇಲೆ ಇನ್ನೊಂದು ಇನ್ನೊಂದು ಭಾಗನೂ ಅದೇ ಥರ ಹಾಲನ್ನ ಹಜ್ಜಿ ಸುತ್ತಿ ಇಟ್ಕೊಬೇಕು. ತುಂಬ ಸುಲಭವಾಗಿ ಮಾಡ್ಕೊಬೋದು ಇದನ್ನ. ನೋಡಿ, ಐದು ರೆಡಿ ಆಯಿತು. ಇವಾಗ ಇದನ್ನ ಐದನ್ನು ನೀಟಾಗಿ ಜೋಡಿಸ್ಕೊಬೇಕು. ಒಂದ್ರ ಪಕ್ಕ ಒಂದು ಇಟ್ಕೊಂಡು ಉದ್ದವಾಗಿರೋಂಥ ಬಿಟ್ಟಿದ್ವಲ್ಲ ಉದ್ದಕ್ಕೆ ಬತ್ತಿನ, ಅದನ್ನ ಒಂದ್ ಕಡೆ ಬರೋ ತರ ಇಟ್ಕೊಂಡು ಈ ತರ ಸುತ್ಕೊಬೇಕು. ಮತ್ತೆ ಇನ್ನೊಂದ್ ಸ್ವಲ್ಪ ಹತ್ತಿ ತಗೊಂಡು ಅದ್ರ ಮೇಲೆ ಈ ತರ ಹಾಕಿ ಮತ್ತೆ ಇನ್ನೊಂದು ರೌಂಡ್ ಸುತ್ಕೊಬೇಕು. ಆವಾಗ ಅದು ನೀಟಾಗಿ ಫಿಟ್ ಆಗುತ್ತೆ ಅಲ್ಲಿ. ನೋಡಿ, ಈ ತರ ರೆಡಿ ಆಯ್ತು ಬತ್ತಿ.
ನಾನಿಲ್ಲಿ ಚಿಕ್ಕದಾಗೂ ಮಾಡಿ ತೋರಿಸ್ತಿದ್ದೀನಿ. ಒಂದು ಚಿಕ್ಕ ಚಿಕ್ಕ ದೀಪಗಳಿಗೆ, ಆರತಿ ದೀಪಗಳಿಗೆ ಮಾಡಕ್ಕೆ ಈ ತರ ಸರಿ ಚೆನ್ನಾಗಿ ಕಾಣುತ್ತಿದ್ದು. ನೋಡಿ, ವರಮಹಾಲಕ್ಷ್ಮಿಗೆ ನಾವು ಪೂಜೆ ಎಲ್ಲ ಮುಗಿಸಿ ಆರತಿ ಮಾಡ್ತೀವಲ್ವಾ, ಅವಾಗೆಲ್ಲ ಇಟ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕ ದೀಪಗಳಿಗೆ ನಾನು ಮಾಡ್ಕೊತಿದ್ದೀನಿ ಇಲ್ಲಿ. ನೋಡಿ, ಹಬ್ಬಕ್ಕೆ ಬೇಕಾದಷ್ಟನ್ನ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಒಂದು ದೀಪಕ್ಕೆ ಒಂದು ಹಾಕಿ ಹಚ್ಚಿ ಇಡೋದು. ನೋಡಿ, ನಾನು ಇವಾಗ ಹಚ್ಚಿ ತೋರಿಸ್ತಿದ್ದೀನಿ. ಈ ಬತ್ತಿನ ದೀಪ ತುಪ್ಪದಲ್ಲಿ ಹಾಕಿ ಹಚ್ಚಬೇಕು ದೀಪನ. ನಾನಿಲ್ಲಿ ಹಸುವಿನ ತುಪ್ಪ ತಗೊಂಡಿದ್ದೀನಿ. ನೋಡಿ, ಈ ತರ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ದೀಪಕ್ಕೆ ಫಸ್ಟು ಅದ್ರದ್ದು ತೊಟ್ಟಿರುತ್ತಲ್ಲ, ತೊಟ್ಟು ತರ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ತುಪ್ಪಕ್ಕೆ ಹಚ್ಚಿ ಈ ತರ ಉಲ್ಟಾ ಮಾಡಿ ಇಡಬೇಕು. ಈ ತರ ನೀಟಾಗಿ ಅದು ಮುಳುಗೋ ತರ ನೀಟಾಗಿ ಇಡಬೇಕು. ನೋಡಿ, ಈ ತರ ಕಾಣಿಸುತ್ತೆ, ನೋಡೋಕ್ಕೂ ತುಂಬಾ ಚೆನ್ನಾಗ್ ಅನ್ಸುತ್ತೆ. ನೋಡಿ, ಈ ತರ ಕಾಣಿಸ್ತಿದೆ. ನೋಡಿ, ಹತ್ರದಿಂದ ತೋರಿಸ್ತಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you all.